ನಮಸ್ಕಾರ. mankutimmanakagga ಕಗ್ಗದ ಹೆಸರು ಅವ್ಯವಸ್ಥೆಯ ಪಾಡು. ಬದುಕಿಗಾರ್ ನಾಯಕರು ಏಕನೋ ಅನೇಕರೋ, ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ, ಕುದುರುವುದೆಂತೋ ಈಯ ವ್ಯವಸ್ಥೆಯ ಪಾಡು, ಅದಿಗುದಿಯೇ ಗತಿಯೇನು ಮಂಕುತಿಮ್ಮ. ಅಂದರೆ ಇದರ ಅರ್ಥ, ಬದುಕಿಗೆ ನಾಯಕರು ಯಾರು? ಒಬ್ಬನೋ ಹಲವರೋ, ಬ್ರಹ್ಮನೋ ಪೌರುಷನೋ, ಅಥವಾ ಧರ್ಮವೋ ಕುರುಡು ಬಲವೋ? ಈ ವ್ಯವಸ್ಥೆಯ ರೀತಿ ಸರಿ ಹೋಗುವುದಾದರೆ ಹೇಗೆ? ತಳಮಳವೇ ಗತಿಯೇ? ಅಂದರೆ ಈ ಈಗಿನ ಒಂದು ನಮ್ಮ ರಾಜಕೀಯ ವ್ಯವಸ್ಥೆ ಆಗ್ಬೋದು, ಸಮಾಜದ ಪರಿಸ್ಥಿತಿ ಆಗ್ಬೋದು, ಜನಗಳ ಮನಸ್ಥಿತಿ ಆಗ್ಬೋದು, ಈ ಹಣಬಲ, ಪೌರುಷ, ಅಧಿಕಾರ ಇದೆಲ್ಲವನ್ನ ಒಟ್ಟಿಗೆ ಸೇರಿಸಿ ನಮ್ಮ ಡಿ ವಿ ಜಿಯವರು ಒಂದು ಕಗ್ಗದಲ್ಲಿ ಪ್ರಶ್ನೆ ಮಾಡಿ ಜನಗಳಿಗೆ ತಿಳುವಳಿಕೆಯನ್ನು ಮೂಡೋ ರೀತಿಯಲ್ಲಿ ಕೇಳ್ತಾರೆ.